ಸದ್ಯ ಧರ್ಮಸ್ಥಳದ ತಲೆ ಬುರುಡೆಯ ಪ್ರಕರಣಕ್ಕೆ ಒಂದಿಷ್ಟು ಟ್ವಿಸ್ಟ್ ಸಿಕ್ಕಂತ ಇರುವಂಥದ್ದು. ಸದ್ಯಕ್ಕೀಗ ಒಂದಿಷ್ಟು ಕಳೆಬರಹಗಳು ಸಿಕ್ಕಿರುವಂಥದ್ದು, ಅದನ್ನು ಫೊರೆನ್ಸಿಕ್ ಕೂಡ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಬುರುಡೆ ಸಿಕ್ತು, ಕೈ ಕಾಲುಗಳ ಎಲುಬು ಸಿಕ್ತು ಅನ್ನೋ ಒಂದಿಷ್ಟು ಮಾತುಗಳು ನಡೀತಾ ಇದ್ದಾವೆ. ಆದರೆ ಈ ಬಗ್ಗೆ ಮಾತನಾಡಲಿಕ್ಕೆ ಸ್ಥಳೀಯರಿದ್ದಾರೆ, ಅವ್ರು ಹೇಳ್ತಾರೆ, ಅವ್ರನ್ನ ಕೇಳ್ತಾ ಹೋಗ್ತೀನಿ. ಸರ್, ಪ್ರಮುಖವಾಗಿ ತಮ್ಮದು ಯಾವ ಊರು, ತಮ್ಮ ಹೆಸರೇನು?
ನನ್ನ ಹೆಸರು ಪ್ರಜ್ವಲ್ ಅಂತ. ನಾನು ಇಲ್ಲೇ ಹುಟ್ಟಿದವನು. 33 ವರ್ಷ ಆಯ್ತು ನನಗೆ.
ಈಗ ಒಂದಿಷ್ಟು ಕಲೆಬರಹಗಳು ಸಿಕ್ಕಿದ್ದಾವೆ. ಮುಸುಕುಧಾರಿ ವ್ಯಕ್ತಿ ಒಬ್ಬ ಹೇಳಿದ್ದ, ಇಷ್ಟೊಂದು ಹಣಗಳನ್ನು ನಾನು ಹೂತಿದ್ದೆ ಅಂತ ಹೇಳಿ ಹೇಳಿದ ಜಾಗ ಅವನೇನು ಹೇಳಿದ್ನೋ ಅದೇ ಜಾಗದಲ್ಲಿ ಸಿಕ್ಕಿರುವಂಥದ್ದು. ಈ ಬಗ್ಗೆ ಏನು ಹೇಳ್ತೀರಿ?
ಈ ಬಗ್ಗೆ ನನಗೆ ಗೊತ್ತಿರುವ ಹಾಗೆ ನಾನು ನೋಡಿರುವ ಇದರಲ್ಲಿ ಇಲ್ಲಿ ತುಂಬ ಜನ, ಅಂದರೆ ತುಂಬ ಜನ ಅಂತ ಹೇಳಿದರೆ ಕೆಲವರು ಈ ಮನೆಯಲ್ಲಿ ಗಲಾಟೆ ಮಾಡ್ಕೊಂಡು ಮನಸ್ತಾಪ ಆಗಿ, ಇಲ್ಲದ್ರೆ ಕೆಲವು ಹೇಗೆ ಲವ್ ಫೇಲ್ಯೂರ್ ಆಗಿ ಈ ಥರ ಎಲ್ಲ ಆಗಿ ಬರುವವರು ಇರ್ತಾರೆ. ಇಲ್ಲಿ ಬಂದು ಹೇಗೆ ಅಂತೇಳಿದ್ರೆ ಸೂಸೈಡ್ ಮಾಡ್ಕೊಳ್ಳುವವರು. ಅದೆಲ್ಲ ಹೇಗೆ ಅಂತೇಳಿ ಅದು ನಮಗೆ ಅವಾಗ ಗೊತ್ತಿರೋಲ್ಲ. ಒಂದು 3 ದಿನ ಆದಮೇಲೆ ಸ್ಮೆಲ್ ಬರುತ್ತೆ. ಸ್ಮೆಲ್ ಬರುವಾಗ ನಾವು ಇಲ್ಲೇ ಇರೋದ್ರಿಂದ ನಾವು ಆ ಕಡೆ ಈ ಕಡೆ ಹೋಗುವಾಗ ನಮಗೆ ಗೊತ್ತಾಗುತ್ತೆ, ಸ್ಮೆಲ್ ಬರ್ತದೆ. ಸ್ಮೆಲ್ ಬರುವಾಗ ನಾವು ಹೋಗಿ ಅಲ್ಲಿ ಎನ್ಕ್ವೈರಿ ಆಫೀಸಿಗೆ ಹೇಳ್ತೇವೆ, ಈ ಥರ ಅಲ್ಲಿ ನದಿಯಲ್ಲಿ ಒಂದು ಶವ ಉಂಟು ಅಂತ. ಅವ್ರು ಎಂತ ಮಾಡ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಇನ್ಫಾರ್ಮ್ ಮಾಡ್ತಾರೆ. ಅವ್ರು ಬಂದು ಅಂದರೆ ಅದು ಆ ಸ್ಮೆಲ್ ಬರೋದ್ರಿಂದ ಅದನ್ನ ಅಲ್ಲೇ ಮಹಜರ್ ಮಾಡಿ ಅಲ್ಲೇ ದಫನ್ ಮಾಡ್ತಾರೆ. ಹೀಗಿರುವಾಗ ನಮಗೆ ಇಲ್ಲಿ
ನೀವು ಯಾವಾಗಲೂ ಹೇಳಿದ್ರ ಈ ಥರ ಆಗಿದ್ದ ಘಟನೆ ಉಂಟಾ? ತಾವು ಹೋಗಿ ಸ್ಟೇಷನ್ಗೆ ಹೇಳಿದ್ರ?
ನಾನು ಹೇಳಿದ್ದೀನಿ, ನಾನು ಸ್ಟೇಷನ್ಗೆ ಹೋಗಲಿಲ್ಲ, ನಾನು ಎನ್ಕ್ವೈರಿ ಆಫೀಸಿಗೆ ಹೋಗಿ ಹೇಳಿದ್ದೇನೆ. ನಮಗೆ ಅಂದರೆ ಈ ನದಿಯಲ್ಲಿ ಕಾಯಿದು ಏಲಂ ಮಾಡ್ತಾರೆ, ಅದು ನಮಗೆ ಆಗಿತ್ತು. 3 ವರ್ಷ ನಮ್ಗೆ ಆಗಿತ್ತು. ನಮಗೆ ಆ ಟೈಮಲ್ಲಿ ಕೆಲವು ಬಾಡಿಗಳು ಸಿಗ್ತದೆ. ಸಿಗುವಾಗ ಹೇಗೆ ಅಂತ ಹೇಳಿದರೆ ನಾವು ಹೋಗಿ ಅಲ್ಲಿ ಇನ್ಫಾರ್ಮ್ ಮಾಡ್ತೀವಿ, ಎನ್ಕ್ವೈರಿ ಆಫೀಸ್ಗೆ ಇನ್ಫಾರ್ಮ್ ಮಾಡ್ತೀವಿ. ಇನ್ಫಾರ್ಮ್ ಮಾಡುವಾಗ ಅವರು ಪೊಲೀಸನವ್ರನ್ನ ಕರೆಸಿ ಅದನ್ನು ಹೇಗೆ ಅಂತ ಅದು ಸ್ಮೆಲ್ ಬರ್ತಿರುತ್ತೆ, ನಾವು ಅದು ಹತ್ರಕ್ಕೂ ಹೋಗೋಕ್ಕಾಗಲ್ಲ. ಅವ್ರೇನು ಮಾಡ್ತಾರೆ, ಅದನ್ನ ಅಲ್ಲೇ ದಫನ್ ಮಾಡ್ತಾರೆ, ಮಹಾಜರ್ ಮಾಡಿ ಅದನ್ನು ದಫನ್ ಮಾಡಿರ್ತಾರೆ. ಹಾಗಂತೇಳಿ ನಮಗೆ ಇವಾಗ ಇವತ್ತು ಸಿಕ್ಕಿರೋ ಮೂಳೆಗಳು ದೊಡ್ಡ ವಿಷಯ ಅಂತ ಅನಿಸುವುದಿಲ್ಲ. ಯಾಕಂತ ಹೇಳಿದ್ರೆ ಅದು ಗಂಡಸಿದ್ದು ಆಗಿರ್ಬೋದು, ಈ ಅಜ್ಜಿ ಅಜ್ಜಿದ್ದು ಆಗಿರ್ಬೋದು. ಯಾಕಂದ್ರೆ ನಾವು ಜಾಸ್ತಿ ನೋಡಿರುವಂಥದ್ದು ಈ ಏಜ್ ಆಗಿರುವಂಥವ್ರು, ಒಂದು 40-45 ಆಗಿರುವಂಥ ಗಂಡಸರು, ಇಲ್ಲ ಈ ಮುದುಕರು, ಅಜ್ಜಿಯವರು, ಹೀಗೆಲ್ಲ ನೋಡಿ. ಹಾಗಂತೇಳಿ ಹೆಂಗಸರು ಇಲ್ವಾ, ಹೆಂಗಸರು ಇದ್ದಾರೆ, ಹುಡುಗಿಯರು ಇರ್ತಾರೆ. ಹಾಗಂತೇಳಿ ಇವತ್ತು ಬಾಡಿ ಏನು ಮೂಳೆ ಸಿಕ್ಕಿತು ಅಂತೇಳಿ
ಅಲ್ಲ, ಆತ್ಮಹತ್ಯೆ ಮಾಡ್ಕೊಳ್ತಾರ ಅಂತ ಹೇಳಿ ಆತ್ಮಹತ್ಯೆ ಮಾಡ್ಕೊಳ್ಳೋ ಪಾಯಿಂಟ್ ಹೇಗೆ ಅದು ಅಂತ ಏನಿದೆ ಅಲ್ಲಿ, ಅಂಥದ್ದೇನಿದೆ?
ನಾನು ನೋಡಿರೋ ಹಾಗೆ ಒಂದು ಗಂಡು ಒಂದು ಹೆಣ್ಣು ಇಬ್ರು, ಗೊತ್ತಿಲ್ಲ ಎಂತ ಅಂತ, ಮೇ ಬಿ ಲವ್ ಫೇಲ್ಯೂರ್ ಆಗಿರ್ಬೋದು. ಈ ಶಾಲಲ್ಲಿ ಇಬ್ಬರನ್ನು ಕಟ್ಟಿಕೊಂಡು, ಅಂದ್ರೆ ಇಬ್ರು ಒಟ್ಟಿಗೆ ಸಾಯ್ಬೇಕು ಅಂತೇಳಿ ಹಾರಿರುವಂಥದ್ದು, ಇದು ನಾನು ನೋಡಿರುವಂಥದ್ದು. ಆ ಥರದ್ದು ತುಂಬ ನಡೆದಿದೆ.
ಈಗ ಸದ್ಯಕ್ಕೆ ಸಿಕ್ಕಿರೋ ಕಳೆ ಬರಹ ಇದು ಯಾವುದೇ ಪ್ರಕರಣಕ್ಕೆ ಸಂಬಂಧಪಟ್ಟದ್ದಲ್ಲ, ಇದು ಜನ ಆತ್ಮಹತ್ಯೆ ಮಾಡ್ಕೊಂಡ.
ಅಲ್ಲ ಅಲ್ಲ, ಹೇಗೆ ಅಂತ ಹೇಳಿದ್ರೆ ಜನರಿಗೊಂದು ಹೇಗೆ ಅಂತ ಹೇಳಿ ಕನ್ಫ್ಯೂಷನ್ ಅಲ್ಲಿದ್ದಾರೆ. ಹೀಗಾಗಿರ್ಬೋದು ಹಾಗಾಗಿರ್ಬೋದು, ಈ ಮೀಡಿಯಾದಲ್ಲಿ ನೋಡಿಬಿಟ್ಟು ಸತ್ಯ ಇರ್ಬೋದು, ಇದು ಸುಳ್ಳ ಸತ್ಯನ, ಈ ಥರ ಒಂದು ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ. ನಮ್ಗೆ ಇವಾಗ ಏನು SIT ಏನು ಇದು ಮಾಡಿದ್ದಾರೆ, SIT ತನಿಖೆ ಆಗ್ತಾ ಉಂಟು, ಇದರ ಮುಖಾಂತರ ಆದರೂ ಅದರಲ್ಲಿ ಸತ್ಯಾಸತ್ಯತೆ ಹೊರಗೆ ಬರಬೇಕು. ಇದು ಹೌದಾ, ಇದು ಯಾರು ಮಾಡಿದ್ದಾರೆ, ಅಥವಾ ನಿಜವಾಗಿ ಇವರು ಸುಸೈಡ್ ಮಾಡ್ಕೊಂಡವರ, ಅಥವಾ ಇವರು ಮರ್ಡರ್ ಆಗಿರೋದು, ನಮಗೂ ಅದೇ ಇರೋದು. ಆದರೆ ಈ ಥರದ್ದು ನಾನು ನೋಡಲಿಲ್ಲ. ನಾನು ನನ್ನ ಇದರಲ್ಲಿ ನೋಡಿರುವಂಥದ್ದು ಸೌಜನ್ಯಂದು. ಸೌಜನ್ಯ
ನಿಮ್ಮ ಪ್ರಕಾರ ಈ ಘಟನೆ ಅಸಹಜ ಅಂತ ಹೇಳ್ತೀರಿ ನೀವು?
ಅಸಹಜ ನಾನು ನೋಡಿರುವ ಹಾಗೆ ಅಲ್ಲಿ ಹೂತು ಹಾಕಿರೋದು ನಾನು ನೋಡಿದ್ದೀನಿ. ಅಂದ್ರೆ ರಾತ್ರಿ ರಾತ್ರಿ ಅಲ್ಲ, ಹಗಲೊತ್ತಿಗೆ ಅಲ್ಲಿ ಪೊಲೀಸ್ನವ್ರು ಬಂದು ಅದನ್ನು ಹೂತು ಹಾಕಿರೋದನ್ನ ನಾನು ನೋಡಿದ್ದೀನಿ.
ತಮ್ಮ ಹೆಸರು, ತಮ್ಮದೇ ಅವರು?
ಅವಿನಾಶ್ ಅಂತ. ನಾನು ಇಲ್ಲಿ ಹುಟ್ಟಿ ಬೆಳೆದದ್ದು.
ಅವಿನಾಶ್ ಅವರೇ, ಪ್ರಮುಖವಾಗಿ ಓಕೆ, ಪ್ರಮುಖವಾಗಿ ಇದೀಗ ಇಲ್ಲಿ ಒಂದಿಷ್ಟು ಘಟನೆಗಳು ನಡೀತಾ ಇರುವಂಥದ್ದು, ಮತ್ತು ಅದಲ್ಲದೆ ಈಗ ಒಂದಿಷ್ಟು ಕಲೆಬರಗಳು ಸಿಗ್ತಾ ಇರುವಂಥದ್ದು, ಮುಸುಕುದಾರಿ ಹೇಳಿದ ಜಾಗದಲ್ಲಿನೇ ಅಗೆದ ಜಾಗದಲ್ಲಿ ಸಿಕ್ಕಿರುವಂಥದ್ದು ಒಂದಿಷ್ಟು ಪುಷ್ಟಿ ಕೊಟ್ಟಿರುವಂಥ ವ್ಯವಸ್ಥೆ ಆಗ್ತದೆ. ಈ ಒಂದು ತನಿಖೆ ನಡೀತಿರುವ ಸಟ್ಟಿಗೆ ಅಧಿಕಾರಿಗಳಿರುವಂಥದ್ದು, ಸಖತ್ತು ಡ್ರಿಲ್ ಆಗ್ತಾ ಇರುವಂಥದ್ದು, ಅಗಿತಾ ಇದ್ದಾರೆ, ಅಧಿಕಾರಿಗಳ ಜೊತೆಲಿದ್ದಾರೆ, ಪೊಲೀಸರಿದ್ದಾರೆ. ಹಾಗಾದ್ರೆ ಈಗ ಈ ಬಗ್ಗೆ ಏನು ಹೇಳ್ತೀರಿ ಅಂತ?
ಸಿಗ್ಬೋದು, ಅವ ಹೇಳಿದ ಜಾಗದಲ್ಲಿ ಮೂಳೆಗಳು ಸಿಗುವ ಸಾಧ್ಯತೆ ಇದೆ. ಯಾಕೆಂತ ಹೇಳಿದರೆ ಅವನು ಹೂತಿರ್ಬೋದು, ಅವನು ಇಲ್ಲಿ ಏನೋ ಸ್ವಚ್ಛತಾ ಕಾರ್ಯ ಮಾಡ್ತಾ ಇರೋದ್ರಿಂದ ಅಂಥವ್ರು ಇಲ್ಲಿ ಅಂತ. ನಾವಿಲ್ಲಿ ಎಷ್ಟೋ ಹೆಣಗಳನ್ನು ನೋಡಿದ್ದೇವೆ. ನಾವು ನೋಡಿದ್ದೇವೆ ಅಂದರೆ ಇಲ್ಲಿ ಬಂದು ಸುಸೈಡ್ ಮಾಡ್ಕೊಳ್ತಾರೆ, ಕೆಲವರು ಯಾರೋ ಕರ್ಕೊಂಡು ಬಂದು ಕೊಲೆ ಮಾಡೋದು ಇರ್ಬೋದು. ಇಲ್ಲಿ ಆ ಕಡೆ ಎಲ್ಲ ಹೊಳೆ ಬದಿಯಲ್ಲೆಲ್ಲ ಕೊಳೆತ ಶವಗಳೆಲ್ಲ ಇತ್ತೀಚೆಗೆ ಮೊನ್ನೆ ಏಪ್ರಿಲ್ ತಿಂಗಳಲ್ಲಿ ಅಲ್ಲಿ ನಾವಂದರೆ ಇಲ್ಲಿ ನಮ್ಮದು ಹೊಳೆ ಬದಿಯಲ್ಲೇ ನಮ್ಮ ಜಾಗ ಮನೆ ಇರುವುದು. ನಾವು ತೋಟದಲ್ಲಿ ಮತ್ತು ದನವೆಲ್ಲ ಬಿಡಲಿಕ್ಕೆಲ್ಲ ಹೋಗುವಾಗ ಕೆಲವು ಕೊಳೆತ ಶವಗಳು ಸಿಗ್ತಾ ಇರ್ತದೆ. ಅಪರೂಪದಲ್ಲಿ ಒಂದೊಂದು ಸಿಗ್ತದೆ. ಸಿಕ್ಕಿದ್ರೆ ನಾವು ಅದನ್ನು ಇನ್ಫಾರ್ಮ್ ಮಾಡ್ತೇವೆ, ಸ್ಟೇಷನ್ಗೆ ಇನ್ಫಾರ್ಮ್ ಮಾಡ್ತೇವೆ. ಮೊದಲೆಲ್ಲ ಎಂತ ಆಗ್ತಿದೆ ಅಂದರೆ ಪೊಲೀಸ್ ಸ್ಟೇಷನ್ ಇನ್ಫಾರ್ಮ್ ಮಾಡಿದರೆ ಆವಾಗೆಲ್ಲ ವ್ಯವಸ್ಥೆ ಸರಿ ಇಲ್ಲದಿದ್ದಾಗ ಇಲ್ಲಿ ಬರ್ತಿದ್ರು, ಪೊಲೀಸ್ ಬರ್ತಿದ್ರು. ಕಾನೂನು ಪ್ರಕಾರ ಅದನ್ನು ಬಂದು ಡಾಕ್ಟ್ರು ಇಲ್ಲೇ ಎಲ್ಲ ಬಂದು ಇಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿ ಇಲ್ಲೇ ಹೊಳೆ ಬದಿಯಲ್ಲಿ ಹೂಳ್ತಿದ್ರು. ಹಾಗೆ ಅಂತೇಳಿ ಈಗ ಹಾಗೆ ಮಾಡೋದಿಲ್ಲ. ಈಗ ಮೊನ್ನೆ ಒಂದು ಇತ್ತೀಚೆಗೆ ಒಂದು ಎರಡು ಹೆಣ ಇತ್ತು. ಒಂದು ಯಾರ ಮಾಸ್ಟರ್ ಅಂತೆ, ಅದಕ್ಕಿಂತ ಮುಂಚೆ ಒಂದು ಹೆಣ ನಾನೇ ಸ್ಟೇಷನ್, ಅವರು ಹೊರಗಿನವರೇ ಅಲ್ಲ, ಹೊರಗಿನವರು ಅಲ್ಲ ಅಲ್ಲ.
ಎಲ್ಲಿಯವರು ಅವರೆಲ್ಲ ಬಂದು? ನಿಮ್ಮ ಊರವರಲ್ಲ,
ಹಾಗೆ ಮೊನ್ನೆ ಬಂದು ಅವರು ಅಲ್ಲಿ ಕೊಳ್ತು ಸ್ಮೆಲ್ ಬರ್ತಾಯಿತ್ತು. ಮತ್ತು ಸ್ಟೇಷನ್ಗೆ ಫೋನ್ ಮಾಡಿ ನಾನೇ ಹೇಳಿ ಮತ್ತೆ ಅವರು ಬಂದರು. ನಾವೆಲ್ಲ ಸೇರಿ ನಾವೇ ಎಷ್ಟೋ ಅಂತ ಇದಕ್ಕೆ ನಾವೆಲ್ಲ ಸೈನ್ ಹಾಕಿದ್ದು ಇದೆ, ಮಹಾಜರಿಗೆಲ್ಲ ಸೈನ್ ಹಾಕಿದ್ದು ಇದೆ.
ಪಂಚರಾಗಿ ಹೋಗಿದ್ರಿ ತಾವು ಅಲ್ಲಿಗೆ.
ಹೌದೌದು. ಮತ್ತು ಇಲ್ಲಿ ಇತ್ತೀಚೆಗೆ ಒಂದು ರಾತ್ರಿ ಬೊಬ್ಬೆಗೆ ಹೇಳ್ತಿತ್ತು. ಹಾಗೆ ಎಂತ ಅಂತ ಹೋಗಿ ನೋಡಬೇಕಾದ್ರೆ ಇಲ್ಲಿ ನಾವು ಸೇತುವೆ ಹತ್ರ ಇರೋದು, ಕೆಳಗೆ ಹೋಗಿ ನೋಡಬೇಕಾದ್ರೆ ಒಬ್ಬ ಆತ್ಮಹತ್ಯೆ ಮಾಡಲಿಕ್ಕೆ ಅಂತ ಹಾರಿದ್ದಾನೆ. ಹಾರಿ ಅಲ್ಲಿ ಸ್ವಲ್ಪ ನೀರಿತ್ತು, ಹಾಗೆ ಕಾಲಿಗೆಲ್ಲ ಪೆಟ್ಟಾಗಿದೆ ಅವನಿಗೆ, ಸಾಯಲಿಲ್ಲ. ಮತ್ತು ನಾವೇ ಅವನನ್ನೆಲ್ಲ ಎತ್ಕೊಂಡು ಬಂದು ಇಲ್ಲಿ 108ಕ್ಕೆಲ್ಲ ಫೋನ್ ಮಾಡಿ ಕಳಿಸಿದ್ದೇವೆ.
ಈಗ ತಾವು ಹೇಳೋ ಪ್ರಕಾರ ಮುಸುಕುದಾರಿ ಹೇಳಿರೋ ಜಾಗದಲ್ಲಿ ಸಿಕ್ಕ ಏನು ಒಂದಿಷ್ಟು ಕಳಬರಹ ಇದ್ದಾವೆ, ಅವು ಯಾವುದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಅದೇ ಬೇರೆ ಇದೇ ಬೇರೆ ಅಂತ ಹೇಳ್ತೀರಿ.
ಸಂಬಂಧ ಇಲ್ಲ, ಅದೇ ಬೇರೆ. ಅದಕ್ಕೂ ಅವ ಹೇಳುವ ರೀತಿಯಲ್ಲಿ ಇಲ್ಲಿ ನಡೆದದ್ದು ನಮಗೆ ಯಾವುದು ಗೊತ್ತಿಲ್ಲ. ಅನೇಕ ಶವಗಳು ಸಿಗ್ತದೆ ಇಲ್ಲಿ. ನಾವು ಹೀಗೆ ಜೋಡಿ ಜೋಡಿ ಬಂದು ಕಟ್ಟಿಕೊಂಡು, ಇಬ್ಬರು ಒಟ್ಟಿಗೆ ಕಟ್ಟಿಕೊಂಡು ಹಾರಿದ್ದನ್ನು ನಾವು ಎಳೆದು ಹಾಕಿದ್ದು ಇದೆ. ಎಷ್ಟೋ ಮಂದಿ ಜಾಸ್ತಿ ನೀರಿರುವಾಗ ನೀರಿಗೆ ಇಳಿದು ನೀರಲ್ಲಿ ಬರ್ತಾರೆ. ನಾವು ಮತ್ತೆ ಈ ಕಡೆಯಿಂದ ಹಗ್ಗ ಎಲ್ಲ ಕೊಂಡೋಗಿ ಹಾಗೆ ಎಳೆದದ್ದು ಎಷ್ಟೋ ಜನ ಇದ್ದಾರೆ. ಆ ರೀತಿ ಸಾಯುವವರು ಇದ್ದಾರೆ, ಕಾಲು ಜಾರಿ ಬಿದ್ದು ಸಾಯುವವರು ಇದ್ದಾರೆ. ಇತ್ತೀಚೆಗೆ ಒಂದು ಹುಡುಗಿ ಬೆಂಗಳೂರಿಂದ ಏನೋ ಲವ್ ಫೇಲ್ಯೂರ್ ಆಗಿದೆ ಅಂತ ಬಂದು ಹಾರಿ ಮತ್ತೆ ಅದು ಹುಡುಕಿ ಹುಡುಕಿ ಅದು ಬಾಡಿನೂ ಸಿಗಲಿಲ್ಲ, ಮನೆಯವರೆಲ್ಲ ಬಂದಿದ್ದಾರೆ. ಆ ರೀತಿ ಸಾಯುವವರು ಇದ್ದಾರೆ. ಆ ಥರ ಇವರು ಹೇಳುವ ಥರ ಅಂತ ಪ್ರಕರಣ ಇಲ್ಲಿ ನಮಗೆ ಗೊತ್ತಿರೋ ಥರ ಇಲ್ಲ.
ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ ಬ್ರದರ್. ಈಗ ನೀವು ಸ್ಥಳೀಯರಲ್ವಾ, ಇನ್ನು ಒಂದಿಷ್ಟು ಪುಷ್ಟಿ ಕೊಡ್ತಾ ಇರುವಂಥದ್ದು, ಏನೋ ಒಂದಿಷ್ಟು ಸಲಕರಣೆ ಸಿಗ್ತಾ ಇರುವಂಥದ್ದು, ಅಧಿಕಾರಿಗಳು ತಮ್ಮ ಕೆಲಸಕ್ಕೆ ತಮ್ಮ ಪಡೆ ಕೆಲಸ ಮಾಡ್ತಾ ಇದ್ದಾರೆ. ಈಗ ತಾವು ಇದೇ ಗ್ರಾಮಸ್ಥರು ಅಂತ ಹೇಳ್ತೀರಿ, ತಮಗೆ ಈ ವಿಷಯವಾಗಿ ಏನು ಅನಿಸ್ತಾ ಇದೆ?
ಅದು ಅಂದರೆ ನಾನೀಗ ನೋಡಿ ಇವತ್ತು ನಾನು ಇವತ್ತೇ ಬಂದದ್ದು, ಮೊನ್ನೆ ಎಲ್ಲ ಆಗ್ತಾ ಉಂಟು. ನಾನು ಇವಾಗ ಏನೋ ಒಂದು ಸಿಕ್ಕಿದೆ ಅಂತೇಳಿ ನಾನು ಏನು ನೋಡುವ ಅಂತ ಬಂದದ್ದು. ಅದು ಇವರೆಲ್ಲ ಹೇಳ್ದಾಗೇನೆ ಅದು ದೊಡ್ಡ ವಿಷಯನೇ ಅಲ್ಲ. ಅದು ನಾನು ಸಹ ನೋಡಿದ್ದೇನೆ, ಇಲ್ಲಿ ಕುಡ್ದೆಲ್ಲ ಬಂದು ಸಾಯ್ತಾರೆ. ಅವ್ರು ಯಾರಂತ ನಿಮ್ಗೆ ಗೊತ್ತಾಗುದಿಲ್ಲ. ಈಗ ಸ್ಮಶಾನ ಆಗಿದೆ, ಮೊದಲೆಲ್ಲ ಸ್ಮಶಾನ ಇಲ್ಲಿ ಇರುವುದಿಲ್ಲ. ಆಗ ಅವ್ನು ಮಾಡಿರ್ಬೋದು, ಯಾಕಂದ್ರೆ ಅವನದು ಕೆಲಸ ಅದೇ ಅಂತ ಅವನು ಹೇಳ್ಕೊಂಡಿದ್ದಾನಲ್ಲ, ನಾನು ಈಗೀಗೆ ನಾನು ಇದು ಕ್ಲೀನ್ ಮಾಡ್ತಿದ್ದವನು, ನಾನು ಇದು ಮಾಡ್ತಿದ್ದೇನೆ. ಕ್ಲೀನ್ ಮಾಡುವವರ ಹತ್ರ ಇಲ್ಲದ ಮತ್ತೆ ಬೇರೆಯವರ ಹತ್ರ ಯಾರ ಹತ್ರ ಸೇರ್ಲಿಕ್ಕೆ ಆಗುದಿಲ್ಲಲ್ಲ ಅದನ್ನೆಲ್ಲ ಹೂಳ್ಲಿಕ್ಕೆಲ್ಲ.
ಒಟ್ಟಾರೆ ಈ ಪ್ರಕರಣಕ್ಕೂ ಆಗಿರೋ ಘಟನೆಗಳಿಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತೀರಿ?
ಸಂಬಂಧ ಇಲ್ಲ ಅಂತಲ್ಲ, ಅಂದ್ರೆ ಇಲ್ಲಿರುವ ಹೆಣಗಳು ಎಂತ ಅಂದ್ರೆ ನೀವು ಹೇಗೆ ಹೇಳ್ತಿರೋದು ನೀವು?
ಅಲ್ಲ, ಈಗ ಏನು ಹೇಳ್ತಾರೆ ಅಂದ್ರೆ ಒಂದು ಕಡೆಗೆ ಅವನು ಹೇಳಿದ ಜಾಗದಲ್ಲೇ ಪಳವಳಿಕೆಗಳು ಸಿಕ್ಕಿರುವಂಥದ್ದು, ಅಂದ್ರೆ ಇಲ್ಲಿ ಒಂದಿಷ್ಟು ಸಮಸ್ಯೆ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ. ಈಗ ಸಿಕ್ಕಿರೋ ಬಾಡಿಯ ಒಂದಿಷ್ಟು ಅವಶೇಷಗಳಿದ್ದಾವೆ, ಅವುಗಳನ್ನ ಪರ್ಟಿಕ್ಯುಲರ್ ಆಗಿ FSL team work ಮಾಡುತ್ತೆ. ಈಗ ಅವರು ಯಾರೋ ಒಬ್ಬರು ಮುಸುಕುದಾರಿ ಆರೋಪ ಮಾಡ್ತಾ ಇದ್ದಾನಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಿರ್ತಾವು.
ಸಂಬಂಧ ಅಂದ್ರೆ ಅವನು ಊತಿರೋದು, ಅವನು ಎಲ್ಲಿ ಎಲ್ಲಿ ಅವನು ಎಲ್ಲಿ ಎಲ್ಲ ಪಾಯಿಂಟ್ ಮಾಡಿದಾನ, ಅವನು ಊತಿರ್ಬೋದು. ಅಂದ್ರೆ ಅವನಿಗೆ ಸಿಕ್ಕಿದಾನ, ಅವನು ಹೇಳಿದಾನೆ ಇಲ್ಲೇ ನಾನು ಮಾಡಿದ್ದೇನೆ ಅಂದೆ. ಅಂದ್ರೆ ಕೆಲವೊಂದು ಸಿಕ್ಲಿಲ್ಲಲ್ಲ. ಮತ್ತೆ ಕೆಲವೊಂದು ಅವನು ಮಾಡದ ಜಾಗದಲ್ಲಿ ಸಹ ಸಿಗ್ಲಿಕ್ಕೆ ಚಾನ್ಸ್ ಉಂಟು. ಯಾಕಂದ್ರೆ ಕೊಚ್ಚಿಕೊಂಡು ಬಂದದ್ದು ನದಿಗೆ, ಅವರಾಗಿ ಬಂದು ಸೂಸೈಡ್ ಮಾಡ್ಕೊಂಡದ್ದು, ಅಂಥದ್ದು ಸಹ ಸಿಗ್ಲಿಕ್ಕೆ ಸಹ ಚಾನ್ಸಸ್ ಉಂಟು.
ಒಂದಿಷ್ಟು ಅಂತಂದ್ರೆ ಇಲ್ಲಿ ಜನ ಹೇಳುವಂಥದ್ದು ಏನಂತಂದ್ರೆ, ಕಳೆದ ಒಂದಿಷ್ಟು ವರ್ಷಗಳಿಂದ ಜನರು ಬರ್ತಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಒಂದಿಬ್ರು ನದಿಗೆ ಹಾರಿದ್ರು, ಲವ್ ಫೇಲ್ಯೂರ್ ಆಯಿತು, ಹಣ ಕಳ್ಕೊಂಡ್ರು, ಸಾಲ ಆಯಿತು. ಇಂಥ ವ್ಯಕ್ತಿತ್ವಗಳು ಬಂದಾಗ ಅವುಗಳನ್ನು ನಾವೇ ಕೊಳೆತ ಶವ ನಾರಬೇಕಾದ್ರೆ ಹೋಗಿ ತನಿಖಾ ಅಂದರೆ ಅಧಿಕಾರಿಗಳು ತಿಳಿಸಿದ್ದೇವೆ, ಅವುಗಳನ್ನು ಎಲ್ಲ ರೀತಿಯ ಮಹಾಜರು ಮಾಡಿ ಅವ್ರನ್ನ ಅಲ್ಲಿ ದಫಾನ್ ಮಾಡಲಾಗಿತ್ತು. ಆ ಕೆಲಸವನ್ನು ಇದೇ ವ್ಯಕ್ತಿ ಮಾಡ್ತಾ ಇದ್ದಂತ ಕೂಡ ಅವನೇ ಹೇಳ್ಕೊಂಡಿದ್ದಾನೆ ಮುಸುಕುದಾರಿ. ಹಾಗಾಗಿರ್ಬೋದು, ಅದಕ್ಕೂ ಧರ್ಮಸ್ಥಳದ ಹೆಸರು ಹಾಳು ಮಾಡಲಿಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಿರೋದು ಈ ಗ್ರಾಮದ ಗ್ರಾಮಸ್ಥರು ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಂಕರ್ ಕೊಪ್ಪ ಜೊತೆ ಮಾರುತಿ BM, Republic Kannada, Mangaluru.